ನೀವು ನಿಮ್ಮ ಮುಂದಿನ ಫ್ಲೈಟ್ ಜರ್ನಿಲಿ ಈ ರೀತಿಯ ತಪ್ಪುಗಳನ್ನು ಖಂಡಿತವಾಗ್ಲೂ ಮಾಡಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯಗಳನ್ನು ತಿಳಿಸ್ತೀನಿ. ನಿಮ್ಮ ಹಣ ಉಳಿತಾಯ ಆಗುತ್ತೆ, ನಿಮ್ಮ ಟೈಮ್ ಉಳಿತಾಯ ಆಗುತ್ತೆ, ನಿಮ್ಮ ಜರ್ನಿ ಸುಗಮವಾಗಿ ಮತ್ತು ಖುಷಿಯಾಗಿರುತ್ತೆ. ಮೊದಲನೇ ಪಾಯಿಂಟ್ ನಾನು ನಿಮಗೆ ಹೇಳ್ತಾ ಇರೋದೇನೆಂದರೆ, ನೀವು ಸ್ಟೂಡೆಂಟ್ ಆಗಿದ್ದರೆ, 12 ವರ್ಷ ವಯಸ್ಸಿನ ಮೇಲಿನವರಾಗಿದ್ದರೆ, ನೀವು ಸ್ಟೂಡೆಂಟಾಗಿ ಟ್ರಾವೆಲ್ ಮಾಡ್ತಾ ಇದ್ದೀರಾ, ನಿಮ್ಮ ಸ್ಟೂಡೆಂಟ್ ID ಇದೆ ಅಂತಂದರೆ ನಿಮಗೆ student discount ಸಿಗುತ್ತೆ ಮತ್ತು ನಿಮಗೆ 10 kg extra baggage allowance ಸಿಗುತ್ತೆ. ಈ ಡಿಸ್ಕೌಂಟ್ ನಿಮಗೆ ಪಡ್ಕೊಳ್ಳೋದಕ್ಕೆ ನೀವು ಡೈರೆಕ್ಟಾಗಿ ಯಾವ ಫ್ಲೈಟಲ್ಲಿ ಹೋಗ್ತಾ ಇದ್ದೀರಾ ಅವರ ವೆಬ್ಸೈಟಿಂದನೇ ನೀವು ಬುಕ್ಕಿಂಗ್ ಮಾಡಬೇಕಾಗತ್ತೆ. ಮತ್ತು ಇದು ಸ್ಪೆಷಲ್ ಆಫರ್ಸ್ ಎಂಬ ಸೆಕ್ಷನ್ನಲ್ಲಿ ನಿಮಗೆ student discount ಸಿಗುತ್ತೆ. ಇಂಡಿಗೋದವರು 10% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಮತ್ತು ಅದ್ರ ಜೊತೆ 10 kg baggage ಅಲವೆನ್ಸನ್ನು ಕೊಡ್ತಾ ಇದ್ದಾರೆ. ಏರ್ ಇಂಡಿಯಾದವರು ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ನಿಮಗೆ 6% ಡಿಸ್ಕೌಂಟು ಮತ್ತು 10 kg extra ಸಿಗ್ತಾ ಇದ್ದಾವೆ. ಹೀಗೆ ನಿಮಗೆ ಬೇರೆ ಬೇರೆ ಕಂಪನಿಯವರು ಬೇರೆ ಬೇರೆ ಡಿಸ್ಕೌಂಟು ಮತ್ತು ಎಕ್ಸ್ಟ್ರಾ ಬ್ಯಾಗೇಜನ್ನು ಕೊಡ್ತಾ ಇದ್ದಾರೆ. ನೀವು ಇದನ್ನು ಚೆಕ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಅವ್ರ ಜೊತೆ ಹೋಗ್ತಾ ಇದ್ದೀರಂತಾದರೆ, ನೀವು ಸ್ಟೂಡೆಂಟ್ ಆಗಿದ್ದರೆ ನಿಮಗೆ 10 kg extra baggage ಸಿಗುತ್ತೆ. 10 kg ಅಂದರೆ ತುಂಬ ಉಳಿತಾಯನೂ ಆಗುತ್ತೆ, ನೀವು ತುಂಬ ಐಟಮ್ಗಳನ್ನ ತಗೊಂಡು ಬರ್ಬೋದು. ಸೊ ಖಂಡಿತವಾಗ್ಲೂ ಈ ಆಫರನ್ನು ಯೂಸ್ ಮಾಡ್ಕೊಳ್ಳಿ, ಇದನ್ನು ಮಿಸ್ ಮಾಡಬೇಡಿ. ಎರಡನೇ ಪಾಯಿಂಟ್ ಏನಂದರೆ, ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಏನಂತಂದರೆ, ಇವಾಗ ಹೊಸದಾಗಿ 2025ರಲ್ಲಿ ನಮಗೆ ಮೆಸೇಜಿಂಗ್ ಆ್ಯಪ್ಗಳಲ್ಲಿ ಈ ಏರ್ಲೈನ್ಸ್ ಅವರು ಮೆಸೇಜ್ ಮಾಡ್ತಾ ಇದ್ದಾರೆ. ಎಲ್ಲ ಅಪ್ಡೇಟ್ಸ್ಗಳು ವಾಟ್ಸಪ್ಪಲ್ಲಿ ಬರ್ತಾ ಇದ್ದಾವೆ, ಕೆಲವರು ಫೇಸ್ಬುಕ್ ಮೆಸೆಂಜರಲ್ಲಿ ಕೊಡ್ತಾ ಇದ್ದಾರೆ, ಕೆಲವರು ಮೇಲಲ್ಲಿ ಕೊಡ್ತಾ ಇದ್ದಾರೆ. ಮೇಲಲ್ಲಿ ನಾವು ಪ್ರತಿ ಸಲ ಚೆಕ್ ಮಾಡೋಕ್ಕಾಗಲ್ಲ. ಇವಾಗ ನಾನು ಇಂಡಿಗೋದಿಂದ ಬುಕ್ ಮಾಡ್ತಿದ್ದೀನಿ ಅಂತಾರೆ, ಮೊಬೈಲ್ ನಂಬರ್ನ ಇಂಡಿಗೋದಲ್ಲಿ ನಾನು ಅವ್ರು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ಬ್ಲೂ ಚಿಪ್ ಮೆಂಬರ್ ಆಗ್ಬೋದು, 6E member ಆಗ್ಬೋದು, ಬೇರೆ ಬೇರೆ ಮೆಂಬರ್ಶಿಪ್ ಸಿಗುತ್ತೆ. ನೀವು ಲಾಯಲಿಟಿ ಮೆಂಬರ್ಶಿಪ್ಪನ್ನು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ ಮತ್ತು ಅದನ್ನು ನೀವು ಮುಂದೆ ಯೂಸ್ ಮಾಡ್ಬೋದು. ಅದ್ರ ಜೊತೆನೇ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಬರುತ್ತೆ. ಇವಾಗ ನಂದು ಸದ್ಯದಲ್ಲೇ ಮೊನ್ನೆ ಟ್ರಾವೆಲ್ ಮಾಡ್ಬೇಕಾದ್ರೆ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಬರ್ತಾಯಿತ್ತು, ಫ್ಲೈಟ್ ಡಿಲೇ ಆಗಿದೆಯಾ, ಫ್ಲೈಟ್ ಟೈಮಿಂಗ್ಸ್ ಎಷ್ಟು, ಫ್ಲೈಟ್ ಟೈಮಿಂಗ್ ಬಗ್ಗೆ ಡೀಟೇಲ್ಸ್ ಬರ್ತಾಯಿತ್ತು, ಚೆಕ್ ಇನ್ ಮಾಡೋದಕ್ಕೆ ರಿಮೈಂಡರ್ಸ್ಗಳು ಬರ್ತಾಯಿದ್ವು. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರನ್ನು ನೀವು ಏರ್ಲೈನ್ ಅವರ ವೆಬ್ಸೈಟಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿಯ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಎಸ್ಪೆಷಲಿ ವೆಬ್ ಚೆಕ್ ಇನ್ ಮಾಡಬೇಕಾದ್ರೆ 24 ಗಂಟೆ ಮೊದಲು, 24 ಗಂಟೆ ಮೊದಲೇ ನೀವು ವೆಬ್ ಚೆಕ್ ಇನ್ ಮಾಡಿದಾಗ, ಬೇಗ ಚೆಕ್ ಇನ್ ಮಾಡಿದಾಗ ನಿಮಗೆ ಬೇಕಾಗಿರುವಂಥ ಸೀಟನ್ನು ಸೆಲೆಕ್ಟ್ ಮಾಡೋದಕ್ಕಾಗತ್ತೆ. ಸೊ ಈ ರೀತಿ ಅಪ್ಡೇಟ್ಸ್ಗಳು ನಿಮಗೆ ವಾಟ್ಸಪ್ಪಲ್ಲಿ ಬರ್ತಾ ಇದ್ದಂಗೆ ನೀವು ಅಪ್ಡೇಟೆಡ್ ಆಗಿರೋದಕ್ಕಾಗತ್ತೆ. ಸೊ ನೀವು ಇನ್ನೂ ರಿಜಿಸ್ಟರ್ ಮಾಡಿಲ್ಲ ಅಂದರೆ ರಿಜಿಸ್ಟರ್ ಮಾಡ್ಕೊಳ್ಳಿ. ನೀವು ಯಾವ ಏರ್ಲೈನಲ್ಲಿ ಹೋಗ್ತಾ ಇದ್ದೀರಾ ಆವಾಗ ನಿಮಗೆ ಅಪ್ಡೇಟ್ಸ್ಗಳು ಮೊಬೈಲ್ಗೆ ಡೈರೆಕ್ಟಾಗಿ ಬರುತ್ತೆ. ನೆಕ್ಸ್ಟು, ನೀವು ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀರಂತಂದರೆ, ನೀವು 9 ಜನ ಅಥವಾ ಅದಕ್ಕಿಂತ ಒಳಗಡೆ ಇದ್ದರೆ ನೀವು ಫ್ಯಾಮಿಲಿ ಫೇರ್ ಅಂತ ಒಂದು ಸ್ಪೆಷಲ್ ಆಗಿರುವಂಥ ಡಿಸ್ಕೌಂಟನ್ನು ನೀವು ಪಡ್ಕೊಳ್ಬೋದು. ಅದು ಕೂಡ ನೀವು ಡೈರೆಕ್ಟಾಗಿ ಏರ್ಲೈನ್ನ ವೆಬ್ಸೈಟಿಂದಲೇ ನೀವು ಪಡ್ಕೊಳ್ಬೇಕಾಗತ್ತೆ. ಇದು ನೀವು ಫ್ಯಾಮಿಲಿ ಫೇರ್ ಅಂತ ಮಾಡಬೇಕಾದ್ರೆ ನೀವು ಒಟ್ಟಿಗೆ ಬುಕ್ಕಿಂಗ್ ಮಾಡಬೇಕಾಗತ್ತೆ. ಸೊ ಡೈರೆಕ್ಟಾಗಿ ನೀವು ಅವರ ವೆಬ್ಸೈಟಿಂದಲೇ ನೀವು ಬುಕ್ಕಿಂಗನ್ನು ಮಾಡ್ಬೋದು. ನಾನಿಲ್ಲಿ ಕೆಲವುದನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇಂಡಿಗೋದವ್ರದ್ದು ಫ್ಯಾಮಿಲಿ ಫೇರ್ ಡಿಸ್ಕೌಂಟ್ ಇದೆ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವ್ರದ್ದು ಈ ರೀತಿ ಡಿಸ್ಕೌಂಟ್ ಇದೆ. ಇದನ್ನು ನೀವು ನೋಡ್ಕೊಳ್ಬೋದು. ನೀವು ಯಾವ ಏರ್ಲೈನಲ್ಲಿ ಮಾಡ್ತಾ ಇದ್ದೀರಾ ಅದರಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಹಾಗೆ ನಾನು ಯಾವ ರೀತಿ ನೀವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಬೋದು ಅಂತ ಡಿಟೇಲ್ ಆಗಿರೋ ವೀಡಿಯೋನ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ನೀವು ಪ್ರೈಸಸನ್ನು ಕಂಪೇರ್ ಮಾಡಿ ಮತ್ತು ಡೈರೆಕ್ಟಾಗಿ ಇವರ ವೆಬ್ಸೈಟಿಗೆ ಬಂದು ನಿಮಗೆ ಯಾವುದು ಬೆಟರ್ ರೇಟ್ ಕೊಡ್ತಾ ಇದೆ, ಯಾವುದು ನಿಮಗೆ ಚೆನ್ನಾಗಿರೋ ರೇಟ್ ಬರ್ತಾ ಇದೆ ಅದರಲ್ಲಿ ನೀವು ಬುಕ್ ಮಾಡೋದು ಒಳ್ಳೆಯದು. ಇದರಲ್ಲಿ ನಿಮಗೆ ತುಂಬ ದುಡ್ಡು ಸೇವ್ ಆಗುತ್ತೆ ಮತ್ತು ನೀವು ಒಟ್ಟಿಗೆ ಇರೋದಕ್ಕಾಗುತ್ತೆ. ಒಂದೇ PNRಲ್ಲಿ ನಿಮ್ಮ ಟಿಕೆಟ್ ಬುಕ್ ಆದರೆ ಸೀಟು ಕೂಡ ಒಟ್ಟಿಗೆ ಸಿಗುತ್ತೆ. ನೀವು ಸ್ಪೆಷಲಾಗಿ ಎಕ್ಸ್ಟ್ರಾ ಸೀಟ್ ಚಾರ್ಜಸ್ ಕೊಡಬೇಕಂತ ಇಲ್ಲ. 3 ಜನ 4 ಜನ ಅಂದರೆ ಅದು ಒಟ್ಟಿಗೆ PNRಲ್ಲಿ ನಮಗೆ ಸೀಟ್ ಸೆಲೆಕ್ಷನ್ನು ಆಗಿಬಿಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ನಿಮ್ಮ ಮಕ್ಕಳು 5ರಿಂದ 12 ವಯಸ್ಸಿನವರಾಗಿದ್ದರೆ ಅವ್ರಿಗೆ ನೀವು ಒಬ್ಬರೇ, ಅವರನ್ನು ನೀವು ಒಬ್ಬರ ಕಳಿಸ್ತಾ ಇದ್ದೀರಾ ಏರ್ಪೋರ್ಟಲ್ಲಿ ಮತ್ತು ಫ್ಲೈಟಲ್ಲಿ ಒಬ್ಬರನ್ನೇ ಕಳಿಸ್ತಾ ಇದ್ದೀರ ಅಂತಂದರೆ ಅವ್ರಿಗೆ ಸ್ಪೆಷಲ್ ಆಗಿರೋಂಥ ಅಸಿಸ್ಟೆನ್ಸು ಇವಾಗ ಎಲ್ಲ ಫ್ಲೈಟಲ್ಲಿ ಕೊಡ್ತಾ ಇದ್ದಾರೆ. ಸೊ ಆದರೆ ನೀವು ಅವರನ್ನು ಸಪ್ರೇಟಾಗಿ ಬುಕ್ ಮಾಡಬೇಕಾಗತ್ತೆ. ಅದಕ್ಕೂ ಕೂಡ ಸ್ಪೆಷಲ್ ಆಗಿರೋಂಥ ಆಫರ್ ಇದೆ. ನೀವು ಡೈರೆಕ್ಟಾಗಿ ಏರ್ಲೈನ್ನ ವೆಬ್ಸೈಟಿಂದನೇ ಮಕ್ಕಳನ್ನು ಡೈರೆಕ್ಟಾಗಿ 5ರಿಂದ 12 ಇಯರ್ಸ್ ಅನ್ಅಟೆಂಡೆಡ್ ಮೈನರ್ ಚಿಲ್ಡ್ರನ್ನನ್ನು ನೀವು ಸಪ್ರೇಟಾಗಿ ಬುಕ್ ಮಾಡಿದ್ರೆ ಅವ್ರಿಗೆ ಗೇಟಿಂದ ಒಳಗಡೆ ಕರ್ಕೊಂಡೋಗಿ ಚೆಕ್ ಇನ್ ಮಾಡಿಸಿ, ಮತ್ತು ಬೋರ್ಡಿಂಗ್ ಮಾಡಿಸಿ, ಮತ್ತು ಆಮೇಲೆ ವಾಪಸ್ ಲಗೇಜ್ ಕಲೆಕ್ಟ್ ಮಾಡಿಸಿ ಮತ್ತೆ ಹೊರಗಡೆ ಡ್ರಾಪ್ ಮಾಡ್ತಾರೆ. ಸೊ ಇಲ್ಲಿ ಎಲ್ಲ ಸ್ಟೇಜ್ಗಳಲ್ಲಿ ಅವ್ರ ಜೊತೆ ಯಾರಾದರೂ ಒಬ್ಬರು ಇರ್ತಾರೆ, ಅವರ ಇದು ಫ್ಲೈಟ್ ಕಂಪನಿಯಿಂದನೇ ಒಬ್ಬರು ಇರ್ತಾರೆ. ಅವರು ನೀಟಾಗಿ ಕೇರ್ ತಗೊಂಡು ಹೊರಗಡೆ ಕರ್ಕೊಂಡು ಬಂದು ಬಿಡ್ತಾರೆ. ಸೊ ನೀವು ಮೈನರನ್ನು ಒಬ್ಬರೇ ಕಳಿಸ್ತೀರಾ ಅಂತ ನಿಮ್ಗೆ ಏನಾದರೂ ಆ ರೀತಿಯ ಅವಶ್ಯಕತೆ ಬರ್ತಾ ಇದೆ ಅಂತಂದರೆ ನೀವು ಈ ರೀತಿಯ ಒಂದು ಸರ್ವೀಸನ್ನು ಪಡ್ಕೊಳ್ಬೋದು. ಸ್ಪೆಷಲ್ ಆಗಿರುವಂಥ ಒಂದು 5ರಿಂದ ಮತ್ತು 12 ವಯಸ್ಸಿನ ಮಕ್ಕಳಿಗೆ ಮಾತ್ರ. 12 ವಯಸ್ಸಿನ ಮೇಲ್ಪಟ್ಟವ್ರಿಗೆ ಇದು ಈ ಸರ್ವಿಸ್ ಅವೈಲೇಬಲ್ ಇಲ್ಲ. 5 ವರ್ಷಕ್ಕಿಂತ ಕೆಳಗಡೆ ಇರೋವರೆಗೂ ಈ ಸರ್ವೀಸು ಅವೈಲೇಬಲ್ ಇಲ್ಲ. ಸೊ ನೀವು ಈ ರೀತಿ ಮಕ್ಕಳನ್ನ ಯಾರನ್ನಾದ್ರು ಕಳಿಸ್ಬೇಕಂತ ಇದ್ದರೆ ಈ ಆಫರನ್ನು ಖಂಡಿತವಾಗ್ಲೂ ಯೂಸ್ ಮಾಡಿ ಮತ್ತು ನಿಮ್ಮ ಮಕ್ಕಳನ್ನು ಸೇಫಾಗಿ ನೀವು ಕಳಿಸ್ಬೋದು. ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ ನಿಮ್ಮ ಮಕ್ಕಳನ್ನು ನೀವು ಫ್ಲೈಟಲ್ಲಿ ಈ ರೀತಿ ಕಳಿಸ್ಬೋದು. ಸೊ ಈ ರೀತಿಯ ಆಪ್ಷನನ್ನು ಕೂಡ ನೀವು ವೆಬ್ಸೈಟಲ್ಲಿ ಚೆಕ್ ಮಾಡ್ಕೊಳ್ಳೋದು. ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದೆ ಅಂತಂದರೆ ನೀವು ಕಸ್ಟಮರ್ ಕೇರ್ ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಬೋದು. ಯಾವ ರೀತಿ ಇದರಲ್ಲಿ ಸರ್ವೀಸು ಡೀಟೇಲಾಗಿ ನಿಮಗೆ ಸರ್ವಿಸ್ ಡೀಟೇಲ್ಸ್ ಬೇಕಂದರೆ ನೀವು ಕಸ್ಟಮರ್ ಕೇರಿಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ಸು, ನೀವು ಸೀನಿಯರ್ ಸಿಟಿಸನ್ಸನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಸೀನಿಯರ್ ಸಿಟಿಸನ್ಸ್ಗಳಿಗೆ ಟಿಕೆಟ್ ಬುಕ್ ಮಾಡ್ತಾ ಇದ್ದೀರಾ ಅಂತಂದರೆ ಡೈರೆಕ್ಟಾಗಿ ವೆಬ್ಸೈಟಿಂದ ಬುಕ್ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ಗಳು ಸಿಗ್ತವೆ.
ಇದನ್ನು ಕೂಡ ನೀವು ಕಂಪೇರ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಸೀನಿಯರ್ ಸಿಟಿಸನ್ ಡಿಸ್ಕೌಂಟು ಡೈರೆಕ್ಟ್ ವೆಬ್ಸೈಟಿಂದ ನಿಮಗೆ ಯಾವ ರೀತಿ ಡಿಸ್ಕೌಂಟ್ ಸಿಗ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಒಳ್ಳೆ ಡೀಲು ನಿಮಗೆ ಸಿಗೋ ಚಾನ್ಸಸ್ ಜಾಸ್ತಿ ಇದೆ ಸೀನಿಯರ್ ಸಿಟಿಸನ್ಸನ್ನು ಸಪ್ರೇಟಾಗಿ ಬುಕ್ ಮಾಡೋದ್ರಿಂದ. ಹಾಗೆ ನಿಮ್ಮ ಆರ್ಮ್ಡ್ ಫೋರ್ಸಸ್ಸಲ್ಲಿದ್ದೀರಾ ಅಥವಾ ಆರ್ಮ್ಡ್ ಫೋರ್ಸಸ್ ಅಲ್ಲಿರೋರ ಫ್ಯಾಮಿಲಿ ಮೆಂಬರ್ಗಳಾಗಿದ್ದರೆ ನಿಮಗೆ ಅಪ್ ಟು 50%ನಷ್ಟು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಎಲ್ಲ ಏರ್ಲೈನ್ ವೆಬ್ಸೈಟ್ಗಳಲ್ಲಿ. ಇದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಆಫರ್ಸು ಮತ್ತು ಬೆಸ್ಟ್ ಡೀಲ್ಸ್ ಅಂತ ವೆಬ್ಸೈಟಲ್ಲಿ ಬರುತ್ತೆ, ಆ ಸೆಕ್ಷನನ್ನು ಒತ್ತು ಕ್ಲಿಕ್ ಮಾಡಿದಾಗ ನಿಮಗೆ ಆರ್ಮ್ಡ್ ಫೋರ್ಸಸ್ಗಳಿಗೆ ಅವರಿಗೆ 50% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಬೇಸ್ ಫೇರ್ ಮೇಲ್ಗಡೆ. ಅದು ಟ್ಯಾಕ್ಸಸ್ಸಲ್ಲೆಲ್ಲ ಡಿಸ್ಕೌಂಟ್ ಕೊಡಲ್ಲ, ಬೇಸ್ ಫೇರಲ್ಲಿ ನಿಮಗೆ 50% ಅಪ್ ಟು 50% ಡಿಸ್ಕೌಂಟ್ ಸಿಗ್ತಾ ಇದೆ. ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಅದರ ಡಿಸ್ಕೌಂಟ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಈ ಆಫರನ್ನು ನೀವು ಅವೈಲ್ ಮಾಡ್ಕೊಳ್ಳಿ, ನೀವು ಪಡ್ಕೊಳ್ಳಿ. ನೀವು ಆರ್ಮಿಯಲ್ಲಿದ್ದೀರಾ ಅಥವಾ ಆರ್ಮಿಯಲ್ಲಿ ನಿಮ್ಮ ಮಕ್ಕಳಿದ್ದಾರೆ ಅಥವಾ ನಿಮ್ಮ ರಿಲೇಟಿವ್ಸ್ ಯಾರಿದ್ದರೆ ನೀವು ಚೆಕ್ ಮಾಡ್ಕೊಳ್ಳೋದು ನಿಮಗೆ ಈ ಡಿಸ್ಕೌಂಟ್ ಸಿಗುತ್ತಾ ಅಂತ. ಸೊ ಈ ಡಿಸ್ಕೌಂಟ್ ಯಾರಾದರೂ ಯೂಸ್ ಮಾಡಿದ್ದವರಿದ್ದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಯಾವುದೇ ರೀತಿಯ ಡಿಸ್ಕೌಂಟನ್ನು ನೀವು ಪಡ್ಕೊಂಡಿದ್ದೀರಾ ಅಂತಂದರೆ ಅದನ್ನು ನೀವು ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಹಾಗೆ ಬೇರೆ ಯಾವುದಾದ್ರೂ ಸ್ಪೆಷಲ್ ಆಗಿರೋಂಥ ಆಫರ್ನ ಪಡ್ಕೊಳ್ಳೋವಂಥ ರೀತಿ ನಿಮ್ಗೆ ಯಾವುದಾದ್ರೂ ಗೊತ್ತಿದ್ದರೆ ಅದನ್ನು ನೀವು ಕಮೆಂಟ್ಸಲ್ಲಿ ಬರೆದು ತಿಳಿಸಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ನೀವು ಗ್ರೂಪ್ ಬುಕ್ಕಿಂಗ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಸ್ಪೆಷಲ್ ಆಗಿರೋಂಥ ಆಫರ್ ಸಿಗುತ್ತೆ, ಒಂದು ಸ್ಪೆಷಲ್ ಆಗಿರೋಂಥ ಡಿಸ್ಕೌಂಟ್ ಸಿಗುತ್ತೆ. ನೀವು ಟೋಟಲ್ ಆಗಿ ಇಷ್ಟು ಜನ ಬರ್ತಾ ಇದ್ದೀರಂತ ಆ್ಯಡ್ ಮಾಡಿದ್ರೆ ಆಯಿತು. ಅದರಲ್ಲಿ ಮಿನಿಮಮ್ 9+ ಮೆಂಬರ್ಸ್ ಇರಬೇಕು ಗ್ರೂಪ್ ಬುಕ್ಕಿಂಗ್ ಮಾಡೋದಾದರೆ. ಅದರಲ್ಲಿ ನೀವು ಆಮೇಲೆ ನೇಮ್ ಚೇಂಜಸ್ ಮಾಡೋದಕ್ಕೆ ಅವೈಲೇಬಲ್ ಇರುತ್ತೆ. ಅದರಲ್ಲಿ 3 ಅಥವಾ 4 ದಿನ ಮೊದಲು ನೀವು ನೇಮ್ ಚೇಂಜಸ್ ಮಾಡೋದಿದ್ದರೆ ನೇಮ್ ಚೇಂಜಸ್ಸನ್ನು ಮಾಡ್ಬೋದು. ಹಾಗೆ ನಿಮಗೆ ಸ್ಪೆಷಲ್ ಆಗಿರುವಂಥ ಡಿಸ್ಕೌಂಟ್ ಸಿಗುತ್ತೆ. ಎಷ್ಟು ಜನ ಬರ್ತಾರೆ ಅಂತ ನಿಮಗೆ ಗ್ಯಾರಂಟಿ ಇಲ್ಲ ಅಂತಂದರೂ ಸ್ವಲ್ಪ ಮೇಲೆ ಕೆಳಗೆ ಮಾಡೋದಕ್ಕಾಗುತ್ತೆ. ನಿಮಗೆ ಯಾರು ಬರ್ತಾರೆ ಯಾರು ಬರಲ್ಲ ಅಂತ ನಿಮಗೆ ಗೊತ್ತಿಲ್ಲ ಅಂತಾದರೆ ಅದರಲ್ಲಿ ನೇಮ್ ಚೇಂಜಸ್ ಮಾಡೋವಂಥ ಆಪ್ಷನ್ ಇದೆ. ಅದರಲ್ಲಿ ನೀವು ಹೆಸರನ್ನು ಬದಲಾಯಿಸ್ಕೊಳ್ಬೋದು. ಇದು ನಮಗೆ ಬೇರೆ ಯಾವುದೇ ಟಿಕೆಟ್ ಬುಕ್ಕಿಂಗಲ್ಲಿ ಈ ಆಪ್ಷನ್ ಸಿಗಲ್ಲ, ಬರೀ ಗ್ರೂಪ್ ಬುಕ್ಕಿಂಗಲ್ಲಿ ನಮಗೆ ಈ ಆಪ್ಷನ್ ಸಿಗುತ್ತೆ ಹೆಸರುಗಳನ್ನು ಚೇಂಜ್ ಮಾಡೋದಕ್ಕೆ. ಇವಾಗ ಇಂಡಿಗೋದಲ್ಲಿ ಗ್ರೂಪ್ ಬುಕ್ಕಿಂಗ್ ಮಾಡೋದಾದರೆ ನಿಮಗೆ 7 ದಿನ ಮೊದಲು ಹೆಸರನ್ನು ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ 4 ದಿನ ಮೊದಲು ಹೆಸರನ್ನು ಕನ್ಫರ್ಮ್ ಮಾಡಬೇಕಾಗತ್ತೆ. ಸೊ ಹೀಗೆ ನಿಮಗೆ ಬೇರೆ ಬೇರೆ ಕಂಪನಿಯಲ್ಲಿ ಬೇರೆ ಬೇರೆ ರೀತಿಯ ಆಫರ್ಗಳು ಸಿಗ್ತವೆ. ಸೊ 9 ಜನರಿಗಿಂತ ಜಾಸ್ತಿ ನೀವು ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು 9 ಜನಕ್ಕಿಂತ ಜಾಸ್ತಿ ಇದ್ದೀರಂತಂದರೆ ಈ ಗ್ರೂಪ್ ಬುಕ್ಕಿಂಗ್ ಆಫರ್ನ ಖಂಡಿತವಾಗ್ಲೂ ಪಡ್ಕೊಳ್ಳಿ. ಇದರಲ್ಲಿ ನಿಮಗೆ ಡಿಸ್ಕೌಂಟ್ ಬೇರೆ ಸಿಗುತ್ತೆ ಮತ್ತು ಹೆಸರು ಚೇಂಜ್ ಮಾಡೋವಂಥ ಒಂದು ಆಪ್ಷನ್ ಕೂಡ ಸಿಗುತ್ತೆ. ಇದು ತುಂಬ ಕಂಫರ್ಟೇಬಲ್ ಆಗಿರುತ್ತೆ, ಎಸ್ಪೆಷಲಿ ಗ್ರೂಪ್ ಬುಕ್ಕಿಂಗ್ ಮಾಡೋದಕ್ಕೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಸೀಟ್ ಸೆಲೆಕ್ಷನ್ ಬಗ್ಗೆ. ಇವಾಗ ಕೆಲವು ಏರ್ಲೈನ್ಸ್ ಅವರು 24 ಗಂಟೆ ಮೊದಲು ಚೆಕ್ ಇನ್ನನ್ನು ಓಪನ್ ಮಾಡ್ತಾಯಿದ್ದಾರೆ, ಕೆಲವರು 46 ಗಂಟೆ ಮೊದಲು, 48 ಗಂಟೆ ಮೊದಲು ಚೆಕ್ ಇನ್ನನ್ನು ಓಪನ್ ಮಾಡ್ತಾಯಿದ್ದಾರೆ, ಕೆಲವರು ಸ್ವಲ್ಪ ಇನ್ನೂ ಬೇಗನೆ 72 ಅವರ್ಸ್ ಮೊದಲೇ ಓಪನ್ ಮಾಡ್ತಾಯಿದ್ದಾರೆ. ಸೊ ಚೆಕ್ ಇನ್ ಓಪನ್ ಆಗ್ತಾ ಇದ್ದಂಗೆ ಬೇಗ ಚೆಕ್ ಇನ್ ಮಾಡ್ದಂಗೆ ನಿಮಗೆ ಫ್ರೀ ಸೀಟ್ಸ್ ಇದ್ದರೆ ಫ್ರೀ ಸೀಟ್ಸ್ ಸಿಗುತ್ತೆ. ಇವಾಗ ಹೆಚ್ಚಿನವರು ಫ್ರೀ ಸೀಟ್ಸ್ ಅವೈಲೇಬಲ್ ಮಾಡ್ತಾ ಇಲ್ಲ. ಅದು ಇಂಡಿವಿಜುವಲಾಗಿ ಟ್ರಾವೆಲ್ ಮಾಡ್ತಿದ್ರೆ ನಮಗೆ ಹೆಚ್ಚು ಕಮ್ಮಿ ಮಿಡಲ್ ಸೀಟೇ ಸಿಗುತ್ತೆ.
ಸೊ ಮಿಡಲ್ ಸೀಟ್ಸ್ ಬೇಡ ಅಂತಂದರೆ ನಾವು ಮೊದಲೇ ಕಮ್ಮಿ ರೇಟಲ್ಲಿ ಯಾವ ಸೀಟ್ ಸಿಗ್ತಾ ಇದೆ ಅದನ್ನು ನಾವು ಪರ್ಚೇಸ್ ಮಾಡೋದು ಒಳ್ಳೆಯದು. ನೀವು ಡೈರೆಕ್ಟಾಗಿ ಏರ್ಲೈನಿಂದ ಬುಕ್ ಮಾಡಿದ್ರೆ ನಿಮಗೆ ರೀಸನೇಬಲ್ ಪ್ರೈಸ್ ಸಿಗುತ್ತೆ. ನೀವು ಬೇರೆ ಬೇರೆ ಕಡೆಯಿಂದ ಇವಾಗ ಮೇಕ್ my trip ಅಥವಾ ಬೇರೆ ಯಾವುದಾದ್ರೂ ಥರ್ಡ್ ಪಾರ್ಟಿ ವೆಬ್ಸೈಟಿಂದ ನೀವು ಸೀಟ್ ಸೆಲೆಕ್ಷನನ್ನು ಮಾಡ್ತಾ ಇದ್ದೀರ ಅಂತಂದರೆ ನಿಮಗೆ ಚಾರ್ಜಸ್ಸು ಜಾಸ್ತಿ ಇರುತ್ತೆ. ನೀವು ಯಾವ ಏರ್ಲೈನ್ನ ಟಿಕೆಟನ್ನು ತಗೊಂಡಿದ್ದೀರೋ ಅವರ ವೆಬ್ಸೈಟ್ಗೆ ಹೋಗಿ ಡೈರೆಕ್ಟಾಗಿ ಸೀಟ್ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಕಮ್ಮಿ ರೇಟಲ್ಲಿ ನಿಮಗೆ ಸೀಟ್ ಸೆಲೆಕ್ಷನನ್ನು ಮಾಡ್ಬೋದು. ಸೀಟ್ ಸೆಲೆಕ್ಷನ್ ಮಾಡಬೇಕಾದ್ರೆ ನೀವು ಕೆಲವೊಂದು ಇಷ್ಟು ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೊಳ್ಬೇಕು. ನಿಮಗೆ ವಾಶ್ರೂಮು ಜಾಸ್ತಿ ಹೋಗಬೇಕಂತಂದರೆ ನೀವು ಐಲ್ ಸೀಟನ್ನು ಸೆಲೆಕ್ಟ್ ಮಾಡಿ. ಐಲ್ ಅಂದರೆ ಇವಾಗ ಮಧ್ಯದಲ್ಲಿ ನಡೆಯೋಕ್ಕೆ ಜಾಗ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿರುವಂಥ ಸೀಟ್ಸ್ಗಳು, ಎರಡು ಸೈಡ್ ಐಲ್ ಸೀಟ್ಸ್ಗಳಿದ್ದಾವೆ, ಅದನ್ನು ಐಲ್ ಸೀಟ್ಸ್ ಅಂತ ಹೇಳ್ತಾರೆ. ಅದನ್ನು ನೀವು ಬುಕ್ ಮಾಡಿದ್ರೆ ನಿಮಗೆ ಒಳ್ಳೆಯದು. ಏನಕ್ಕಂದರೆ ವಾಶ್ರೂಮ್ಗೆ ಹೋಗೋದಕ್ಕೆ ನೀವು ಇಬ್ಬರು ಜನರನ್ನು ಎಬ್ಬಿಸ್ಬೇಕಂತ ಇಲ್ಲ. ಜಾಸ್ತಿ ವಾಶ್ರೂಮ್ಗೆ ಹೋಗ್ತೀರಂತ ಅಂದರೆ ನೀವು ಮೊದಲನೇ ಸಲ ಫ್ಲೈಟಲ್ಲಿ ಹೋಗ್ತಾ ಇದ್ದೀರಂದರೆ ವಿಂಡೋ ಸೀಟನ್ನು ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ. ಅದು ನಿಮಗೆ ಎಲ್ಲಿ ಕಮ್ಮಿ ರೇಟಲ್ಲಿ ಸಿಗುತ್ತೆ ಅದನ್ನು ತೊಗೊಬೋದು. ಇಲ್ಲ ನೀವು ಫ್ಲೈಟಿಂದ ಬೇಗ ಇಳಿಬೇಕಂತಂದರೆ ಮುಂದೆ ಸೀಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂದರೆ ಮಧ್ಯದಲ್ಲೂ ಆಗ್ಬೋದು ಅಥವಾ ಬ್ಯಾಕ್ ಸೈಡಲ್ಲೂ ಆಗ್ಬೋದು. ಏನಾದರೂ ನಿಮಗೆ ಎಕ್ಸ್ಟ್ರಾ ಸೀಟು ಎಕ್ಸ್ಟ್ರಾ ಜಾಗ ಬೇಕಂತಂದರೆ ಹಿಂದೆ ಬುಕ್ ಮಾಡಿದ್ರೆ ಕೆಲವೊಂದು ಸಲ ಸೀಟ್ಸ್ಗಳು ಖಾಲಿ ಇರೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಫ್ಲೈಟ್ನ ಕೊನೆ ಭಾಗದಲ್ಲಿ. ಆದರೆ ನಿಮಗೆ ಕೊನೆ ಭಾಗದಲ್ಲಿ ಕೂತ್ಕೊಳ್ತೀರಂತಂದರೆ ನಿಮಗೆ ಅಲ್ಲಿ ಸೌಂಡು ಸ್ವಲ್ಪ ಜಾಸ್ತಿ ಬರುತ್ತೆ. ಅಲ್ಲಿ ಟ್ರೇಗಳನ್ನ ಇಡ್ತಾ ಇರ್ತಾರೆ, ಫ್ಲೈಟ್ ಅಟೆಂಡೆಂಟ್ಸ್ಗಳು ಅವರ ಫುಡ್ಡು ಟ್ರೇಸ್ಗಳು ಮುಂದೆ ಹಿಂದೆ ಹೋಗ್ತಾ ಇರ್ತವೆ, ಆ ಸೌಂಡ್ಗಳಿರ್ತವೆ. ನಿಮಗೆ ಯಾವುದು ಮುಖ್ಯ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಎಕ್ಸ್ಟ್ರಾ ಲೆಗ್ ರೂಮ್ ಬೇಕು, ಎಕ್ಸ್ಟ್ರಾ ಲೆಗ್ ಸ್ಪೇಸ್ ಬೇಕಂತಂದರೆ ನೀವು ಮಧ್ಯದಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಇರುವಂಥ ಜಾಗಗಳಲ್ಲಿ ನೀವು ಸೀಟನ್ನು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಲೆಗ್ ಸ್ಪೇಸ್ ಇರುವಂಥ ಸೀಟ್ಗಳು ಸಿಗ್ತವೆ. ಸೊ ನಿಮಗೆ ಯಾವ ಸೀಟ್ಸ್ ಬೇಕು, ನಿಮಗೆ ಯಾವುದು ಪ್ರಯಾರಿಟಿ ಅಂತ ನೀವು ನೋಡಿಕೊಂಡು ಸೀಟನ್ನು ಮೊದಲೇ ಬುಕ್ ಮಾಡೋದು ಒಳ್ಳೆಯದು. ಇಲ್ಲ ನೀವು ಫ್ರೀ ಸೀಟ್ ತೊಗೊಳ್ತೀರಂದರೆ ನಿಮಗೆ 99% ಅದು ಒಬ್ಬರೇ ಇದ್ದೀರಂತ ನಿಮ್ಗೆ ಮಧ್ಯ ಸೀಟೇ ಸಿಗುತ್ತೆ. ಸೈಡ್ ವಿಂಡೋ ಸೈಡು ಅಥವಾ ಐಲ್ ಸೀಟ್ ಸಿಗೋದು ತುಂಬ ಕಷ್ಟ ಆಗುತ್ತೆ. ಸೊ ನಿಮಗೆ ಯಾವ ರೀತಿ ಸೀಟ್ ಬೇಕೋ ಅದನ್ನ ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ಫ್ಲೈಟು ತುಂಬ ದೊಡ್ಡ ಲಾಂಗ್ ಜರ್ನಿಯ ಫ್ಲೈಟ್ ಆಗಿದ್ದರೆ 4 ಗಂಟೆ, 5 ಗಂಟೆ, 6 ಗಂಟೆ ಈ ರೀತಿಯ ಫ್ಲೈಟ್ಸ್ಗಳಿದ್ದರೆ ನೀವು ನಾಯ್ಸ್ ಕ್ಯಾನ್ಸಲೇಷನ್ ಹೆಡ್ಫೋನ್ಸನ್ನು ಖಂಡಿತವಾಗ್ಲೂ ಇಟ್ಕೊಳ್ಳಿ. ಇದರಿಂದ ನಿಮ್ಮ ಜರ್ನಿ ತುಂಬ ಸುಲಭವಾಗಿರುತ್ತೆ. ಇಲ್ಲ ನಾಯ್ಸ್ ಕ್ಯಾನ್ಸಲೇಷನ್ ಹೆಡ್ಫೋನ್ಸ್ ಇಲ್ಲ ಅಂದರೆ ಇಯರ್ ಪ್ಲಗ್ಸನ್ನು ಇಟ್ಕೊಳ್ಳಿ. ಬರೀ ಕಿವಿ ಮುಚ್ಕೊಳ್ಳೋದಕ್ಕಂತ, ಕಿವಿನ ಬಂದ್ ಮಾಡೋದಕ್ಕಂತ ಇಯರ್ ಪ್ಲಗ್ಸ್ ಬರ್ತವೆ ಅಥವಾ ಕಾಟನ್ ಅನ್ನು ಇಟ್ಕೊಳ್ಳಿ. ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇರೋಂಥ ನಾಯ್ಸ್ ಕ್ಯಾನ್ಸಲೇಷನ್ ಇಯರ್ಫೋನ್ಸ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನೀವು ಬೇಕಂದರೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ಇವಾಗ ಹೆಚ್ಚಿನ ಫ್ಲೈಟಲ್ಲಿ ಬರೀ ನೀರು ಬಿಟ್ಟರೆ ಎಲ್ಲದಕ್ಕೂ ಚಾರ್ಜ್ ಮಾಡ್ತಾರೆ. ನಿಮಗೆ ಏನಾದರೂ ಸ್ಪೆಷಲ್ ಆಗಿರುವಂಥ ಐಟಮ್ಸ್ಗಳು ಬೇಕೋ ಅಥವಾ ಬೆಡ್ಶೀಟ್ ಬೇಕೋ, ಪಿಲ್ಲೋಸ್ ಬೇಕೋ, ಈ ರೀತಿ ಐಟಮ್ಸ್ ಎಕ್ಸ್ಟ್ರಾ ಅಸೆಸರೀಸ್ ಬೇಕಂದರೆ ಎಲ್ಲದಕ್ಕೂ ಚಾರ್ಜ್ ಮಾಡ್ತಾರೆ. ಬರೀ ಫ್ರೀಯಾಗಿ ಸಿಗೋದಂದರೆ ಒಂದು ಗ್ಲಾಸ್ ನೀರು ಸಿಗ್ತವೆ ಅಷ್ಟೇ, ಬೇರೆ ಏನೂ ಕೊಡಲ್ಲ ಇವಾಗ. ಸೊ ಇದಕ್ಕೆ ಅನುಗುಣವಾಗಿ ನಿಮ್ಮ ಪ್ಯಾಕಿಂಗನ್ನು ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರೋಂಥ ಐಟಮ್ಗಳನ್ನೆಲ್ಲ ನೀವು ಮೊದಲೇ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ಇದರಿಂದ ನೀವು ಫ್ಲೈಟಲ್ಲಿ ತುಂಬ ಖರ್ಚು ಮಾಡೋವಂಥ ಅವಶ್ಯಕತೆ ಬರಲ್ಲ. ಹಾಗೆ ಫ್ಲೈಟಲ್ಲಿ ನೀವೇನಾದರೂ ಪರ್ಚೇಸ್ ಮಾಡಬೇಕಂತಂದರೆ ನೀವು ಕ್ಯಾಶು ಮತ್ತು ಕಾರ್ಡು ಎರಡೂ ಇಟ್ಕೊಳ್ಳಿ. ಕೆಲವೊಂದು ಸಲ ಕಾರ್ಡ್ ಮೆಷಿನ್ ವರ್ಕ್ ಆಗೋಲ್ಲ, ಆವಾಗ ನೀವು ಕ್ಯಾಶೇ ಕೊಡಬೇಕಾಗತ್ತೆ. ಕೆಲವೊಂದು ಸಲ ಅವ್ರು ಕ್ಯಾಶ್ ತೊಗೊಳ್ಳಲ್ಲ ಅಂತ ಹೇಳ್ತಾರೆ, ಆವಾಗ ಕಾರ್ಡೇ ಕೊಡಬೇಕಾಗತ್ತೆ. ಎರಡಕ್ಕೂ ನೀವು ಪ್ರಿಪೇರ್ ಆಗಿರಿ.
ಸೊ ಈ ರೀತಿಯ ಪಾಯಿಂಟ್ಸ್ಗಳನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮ್ಮ ಟ್ರಾವೆಲ್ ಟೈಮನ್ನು ಎಂಜಾಯ್ ಮಾಡೋದಕ್ಕಾಗತ್ತೆ. ಹಾಗೆ ನಿಮ್ಮ ಹಣವನ್ನು ಉಳಿಸೋದಕ್ಕೆ ಹಲವಾರು ಟಿಪ್ಸ್ಗಳನ್ನು ಇವತ್ತು ಕೊಟ್ಟಿದ್ದೀನಿ. ಸ್ಪೆಷಲಿ ಸ್ಟೂಡೆಂಟ್ಸ್ಗಳು, ಸೀನಿಯರ್ ಸಿಟಿಸನ್ಸ್ಗಳಿಗೆ ತುಂಬ ಡಿಸ್ಕೌಂಟ್ಗಳು ಕೊಡ್ತಾ ಇದ್ದಾರೆ. ಗ್ರೂಪ್ ಬುಕ್ಕಿಂಗ್ಗಳಲ್ಲಿ ಕೂಡ ಡಿಸ್ಕೌಂಟ್ಗಳಿದ್ದಾವೆ. ಇದನ್ನೆಲ್ಲ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಸ್ಪೆಷಲಿ ನೆಕ್ಸ್ಟ್ ಇವಾಗ ಹಾಲಿಡೇಸ್ಗಳಲ್ಲೆಲ್ಲ ಟ್ರಾವೆಲನ್ನು ಪ್ಲ್ಯಾನ್ ಮಾಡ್ತೀರಾ, ಅದಕ್ಕೆಲ್ಲ ಈ ಪಾಯಿಂಟ್ಸನ್ನು ಫಾಲೋ ಮಾಡಿದ್ರೆ ನಿಮ್ಮ ಹಣ ಉಳಿತಾಯ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಇವತ್ತು ನೀವು ಏನನ್ನು ಕಲ್ತ್ರಿ ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ನನ್ನ ಹೆಸರು ಸಾಯಿ ಕೀರ್ತನ್. ನೀವು ಮೊದಲೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಉಳಿದಿರೋ ವ್ಲಾಗ್ಸನ್ನು ಚೆಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.